ನಾವು ಟೆಂಡರ್ ಕರೆ ಕರೆದಿದ್ದೇವೆ. ಫಸ್ಟ್ ಕಾಲ್ ಆಯಿತು. ಅದರಲ್ಲಿ ಯಾವ ಕೂಡ ಏಜೆನ್ಸಿ ಅವ್ರ ಬಿಡ್ಡರ್ ಮುಂದೆ ಬಂದಿರಲಿಲ್ಲ. ಅದನ್ನು ಈಗ ರಿಕಾಲ್ ಮಾಡಲಿದ್ದೇವೆ. ಅದರಲ್ಲಿ ಮಾಡಲಿದ್ದೇವೆ. ಯಾವುದಾದ್ರೂ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಾದರೂ ಸಡಿಲಗೊಳಿಸಬೇಕಾಗಿದೆ, ಅದರ ಬಗ್ಗೆ ಮಾನ್ಯ ಮುಖ್ಯ ಆಯುಕ್ತರ ಜೊತೆ ಚರ್ಚೆ ಮಾಡಿಕೊಂಡು ರಿಕಾಲ್ ಮಾಡಬೇಕು. ಅದು ನಮ್ಮ ಮೋಸ್ಟ್ ಆಫ್ the ಟೆಂಡರ್ಸಲ್ಲಿ ಒಂದೊಂದು ಸತಿ ಫಸ್ಟ್ ಕಾಲ್ಗೆ ಬಿಡರ್ಸ್ ಬರಲ್ಲ. ಸೊ ಅವಾಗ ನಾವು ಯಾಕೆ ಬಿಡರ್ ಬಂದಿಲ್ಲ, ಅದರಲ್ಲಿ ಯಾವುದಾದ್ರೂ ಕಂಡೀಷನ್ ನಾವು ಏನಾದರೂ ಸಡಿಲಗೊಳಿಸೋ ಅವಶ್ಯಕತೆ ಇದೆಯಾ, ಅದು ಇದು ರೆಗ್ಯುಲರ್ ಪ್ರೋಸೆಸ್ ಇದೆ, ಅದು ಹೊಸದೇನಿಲ್ಲ. ಅದು total fifty two Indira new Indira canteen construction ಮಾಡೋಕ್ಕೆ ನಾವು ಟೆಂಡರ್ ಕರೆದಿದ್ದೇವೆ. ನಾವು ಟೆಂಡರ್ ಕರೆ ಕರೆದಿದ್ದೇವೆ. ಫಸ್ಟ್ ಕಾಲ್ ಆಯಿತು. ಅದರಲ್ಲಿ ಯಾವ ಕೂಡ ಏಜೆನ್ಸಿ ಅವ್ರ ಬಿಡ್ಡರ್ ಮುಂದೆ ಬಂದಿರಲಿಲ್ಲ. ಅದನ್ನು ಈಗ ರಿಕಾಲ್ ಮಾಡಲಿದ್ದೇವೆ. ಅದರಲ್ಲಿ ಮಾಡಲಿದ್ದೇವೆ. ಯಾವುದಾದ್ರೂ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಾದರೂ ಸಡಿಲಗೊಳಿಸಬೇಕಾಗಿದೆ, ಅದರ ಬಗ್ಗೆ ಮಾನ್ಯ ಮುಖ್ಯ ಆಯುಕ್ತರ ಜೊತೆ ಚರ್ಚೆ ಮಾಡಿಕೊಂಡು ರಿಕಾಲ್ ಮಾಡಬೇಕು. ಅದು ನಮ್ಮ ಮೋಸ್ಟ್ ಆಫ್ the ಟೆಂಡರ್ಸಲ್ಲಿ ಒಂದೊಂದು ಸತಿ ಫಸ್ಟ್ ಕಾಲ್ಗೆ ಬಿಡರ್ಸ್ ಬರಲ್ಲ. ಸೊ ಅವಾಗ ನಾವು ಯಾಕೆ ಬಿಡರ್ ಬಂದಿಲ್ಲ, ಅದರಲ್ಲಿ ಯಾವುದಾದ್ರೂ ಕಂಡೀಷನ್ ನಾವು ಏನಾದರೂ ಸಡಿಲಗೊಳಿಸೋ ಅವಶ್ಯಕತೆ ಇದೆಯಾ, ಅದು ಇದು ರೆಗ್ಯುಲರ್ ಪ್ರೋಸೆಸ್ ಇದೆ, ಅದು ಹೊಸದೇನಿಲ್ಲ. ಅದು total fifty two Indira new Indira canteen construction ಮಾಡೋಕ್ಕೆ ನಾವು ಟೆಂಡರ್ ಕರೆದಿದ್ದೇವೆ.